ಪತ್ರಿಕಾಗೋಷ್ಠಿಯ ಉದ್ದೇಶವೇನಪ್ಪ ಅಂದರೆ, ನಾವು ನಾಳೆ 18ನೇ ತಾರೀಕಿಂದು ಕನ್ನಡ ಭವನದಲ್ಲಿ ನಡೀತಕ್ಕಂಥ ಒಂದು ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಒಂದು ಸಮಾವೇಶವನ್ನು ಏನು ಇಟ್ಕೊಂಡಿದ್ವಿ. ಈ ಸಮಾವೇಶದ ಉದ್ದೇಶ ಏನಂದ್ರೆ, ಸಾವಯವ ಕೃಷಿ ಬಹಳ ಅವಶ್ಯಕತೆ ಇದೆ. ದೇಶದಲ್ಲಿ ಸುಮಾರು 70-80% ರೋಗಗ್ರಸ್ತ ಜನರನ್ನು ದೂರ ಮಾಡಬೇಕಾದ್ರೆ ಅದು ರೈತರಿಗೆ ಸಾವಯವ ಕೃಷಿಯ ಅವಶ್ಯಕತೆ ಇದೆ ಅಂತಕ್ಕಂಥ ಕಾರ್ಯಕ್ರಮದ ಉದ್ದೇಶ ಇರೋದ್ರಿಂದ ಈ ಕಲಬುರಗಿ ಜಿಲ್ಲೆಯ ರೈತಾಪಿ ವರ್ಗ ಮತ್ತು ಪ್ರಗತಿಪರ ರೈತರು ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕಂತಕ್ಕಂಥ ವಿನಂತಿನೂ ಮಾಡ್ತಾ ಇದ್ದೇನೆ. ಹಾಗಾಗಿ ನಾವು ಈ ರಸಗೊಬ್ಬರದಿಂದ ಭೂಮಿಯನ್ನು ಹಾಳು ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಮನುಷ್ಯ ಜನ್ಮ ಕೂಡ ಇವತ್ತಿನ ದಿವಸ ವಿಷಪಾನದ ಪದಾರ್ಥ ಊಟ ಮಾಡಿ ಇವತ್ತು ರೋಗಗ್ರಸ್ತ ಜನರಾಗಿರ್ತಕ್ಕಂಥದ್ದು. ನಿಜವಾಗಲೂ ಹೇಳಬೇಕಾದ್ರೆ ಕಾಡಲ್ಲಿರ್ತಕ್ಕಂಥ ಕುರಿ, ಮೇಕೆ ಮತ್ತು ಇವು ಹಂದಿ ಇವೆಲ್ಲವನ್ನು ಕೂಡ ವಿಷ ಪದಾರ್ಥದಿಂದ ಕಿಸಿನಿಂದ ಹಾನಿ ಮಾಡ್ತಕ್ಕಂಥ ಒಂದು ವಿಚಾರ ಆಗಿದೆ. ಹಾಗಾಗಿ ಆ ಭೂಮಿ ಹಾಳಾಗಬಾರ್ದು, ಭೂಮಿ ಬದುಕಬೇಕು, ನಾವು ಬದುಕಬೇಕು ಅನ್ನೋಕ್ಕೋಸ್ಕರ ಈ ಕಾರ್ಯಕ್ರಮ ಇದೆ. ಕನ್ನಡ ಭವನದಲ್ಲಿ ಪತ್ರಿಕಾ ಮಾಧ್ಯಮದ ಎಲ್ಲ ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು, ಯೂಟ್ಯೂಬ್ ಚಾನಲ್ ತಾವು ಅತ್ಯಂತ ಪ್ರಮುಖರಿರೋದ್ರಿಂದ ನನಗೆ ಮೊನ್ನೆ ಮಾರ್ಚ್ನಲ್ಲಿ ನಡೀತಕ್ಕಂಥ ಒಂದು ದೊಡ್ಡ ಸಮಾವೇಶಕ್ಕೆ ರೈತರಿಗೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು. ಅಂದರೆ ಸರ್ಕಾರ ಯಾವುದು ಮಾಡಲಿಲ್ಲ, ಶಾಸಕರು ಮಂತ್ರಿಗಳು ಮಾಡಲಿಲ್ಲ, ಆದರೆ ಯೂಟ್ಯೂಬ್ ಚಾನಲ್ಲಿಂದ ನಮಗೆ 667 ಕೋಟಿ ರೂಪಾಯಿ ರೈತರಿಗೆ ಇನ್ಶೂರೆನ್ಸ್ ಬಂದಿರೋದು ಇವತ್ತು ನಾನು ಶ್ಲಾಘನೆ ಮಾಡ್ತಾ ಇದ್ದೀನಿ. ಅದು ಇವತ್ತು ನೆನಪಿಸ್ತಾ ಇದ್ದೇನೆ. ಯಾಕಂದರೆ ಇದನ್ನು ನಾನು ಸಾಕಷ್ಟು ಮೊನ್ನೆ ಪಂಜಾಬ್ನಲ್ಲಿ, ಲುಧಿಯಾನದಲ್ಲಿ ಕೂಡ ಚರ್ಚೆ ಮಾಡಿದ್ದೇನೆ. ಬಹುಶಃ ಎಲೆಕ್ಟ್ರಾನಿಕಲ್ ಮೀಡಿಯಾ ಇರ್ಬೋದು ಮತ್ತು ಯೂಟ್ಯೂಬ್ ಚಾನಲ್ದವರು ಕೂಡ ಇಡೀ ಜಿಲ್ಲೆಯಲ್ಲಿ ಪ್ರಚಾರ ಮಾಡಿ ಸರ್ಕಾರಕ್ಕೆ ಒಂದು ಕಿವಿ ಹಿಂಡೆ ಕೆಲಸ ಮಾಡಿದ್ದ 667 ಕೋಟಿ ರೂಪಾಯಿ ಕಿಸಾನ್ ರೊಕ್ಕ ಇಸ್ಕೊಟ್ಟಿದ್ದಾರೆ ಇನ್ಶೂರೆನ್ಸ್. ಹೀಗಾಗಿ ಅವರಿಗೂ ಕೂಡ ಧನ್ಯವಾದ ಹೇಳ್ತೀನಿ ಅಂತಕ್ಕಂಥದ್ದು ಕೂಡ ಲುಧಿಯಾನ ಪಂಜಾಬ್ದಲ್ಲಿ ಹೇಳಿದ್ದೀನಿ. ಇಲ್ಲಿ ಕಲಬುರಗಿಯಲ್ಲಿ ಕೂಡ ತಾವೆಲ್ಲ ಯೂಟ್ಯೂಬ್ ಚಾನಲ್ದವರಿಗೆ ಇವತ್ತಿನ ದಿವಸ ನನ್ನ ರೈತ ಮುಖಂಡ ಧನ್ಯವಾದಗಳು ಹೇಳ್ತೇನೆ. ತಾವು ಕೂಡ ನಾಳೆ ಯೂಟ್ಯೂಬ್ ಚಾನಲ್ ಎಲ್ಲರೂ ನೀವು ಶಕ್ತಿಯುತರಿದ್ದೀರಿ. ತಾವು ಕೂಡ ಕನ್ನಡ ಭವನದಲ್ಲಿ 10:30 11 ಗಂಟೆ ತಾವು ಬಂದು ಇದನ್ನೆಲ್ಲ ಸೇವನೆ ಮಾಡಿ ರೈತರಿಗೆ ಬಿತ್ತನೆ ಮಾಡ್ತೀರಿ ಅಂತಕ್ಕಂಥದ್ದು ಹೇಳುತ್ತಾ.